ಇಡೀ ನಾಡು ನಾಳೆ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಿದೆ. ಅದಕ್ಕೆ ಪೂರ್ವವಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮಹಿಳೆಯರಿಗೆ ಕೊಟ್ಟಂಥ ಮಹತ್ವ ಏನು ಅನ್ನುವಂತಹ ವಿಚಾರಧಾರೆಗಳು ಇವತ್ತಿನ ಶರಣ ಸಂಗಮದಲ್ಲಿ ನಾವು ಮಾಡಿಕೊಟ್ಟಿರೋಂಥದ್ದು ಭಾಳ ಒಂದು ನಮಗೆ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಮಹಿಳೆಯರು ಈ ನಾಡಿನಲ್ಲಿ ಅಷ್ಟೇ ಅಲ್ಲ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಬಸವಾದಿ ಶರಣರ ಜೊತೆ ಎಂತಹ ಒಂದು ಸಾಧನೆ ಮಾಡಿದರು ಅನ್ನುವಂಥದ್ದು, ಅವ್ರು ಹಾಕ್ಕೊಟ್ಟಿರುವ ಹೆಜ್ಜೆಯಲ್ಲಿ ನಾವೆಲ್ಲ ನಡೆದರೆ ಇವತ್ತು ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ, ಸಮಾನತೆಯನ್ನು ಎತ್ತಿ ಹಿಡಿಲಿಕ್ಕೆ ಸಾಧ್ಯ, ಸ್ತ್ರೀಯರಿಗೆ ಸ್ಥಾನಮಾನ ಕೊಡಲಿಕ್ಕೆ ಸಾಧ್ಯ ಅನ್ನುವಂಥ ಇವತ್ತಿನ ಒಂದು ವಿಶ್ಲೇಷಣೆ ಭಾಳ ಅದ್ಭುತವಾಗಿ ಬಂತು. ಇವತ್ತು ನಾವು ಗೌರವ ಸಮರ್ಪಣೆಯನ್ನು ಒಂದು ದಿಟ್ಟ ಮಹಿಳೆ ಅವರು ಅನು ಅಕ್ಕ ಅವರಿಗೆ ಕೊಡೋದ್ರ ಮುಖಾಂತರವಾಗಿ ಇವತ್ತು ಉತ್ತಮವಾದಂಥ ಕಾರ್ಯಕ್ರಮ, ಹೆಚ್ಚು ಸಮಯ ಹಿಡಿದ್ರೂ ಕೂಡ ಎಲ್ಲ ಜನರ ಅಪೇಕ್ಷೆ ಮೇರೆಗೆ ಒಂದು ವಿಶೇಷವಾದ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಸೊ ಶರಣ ಸಂಗಮ ಕಾರ್ಯಕ್ರಮಕ್ಕೆ ಜನಸಾಗರ ಬರ್ತಾ ಇದೆ. ಸೊ ಇಂತಹ ಒಂದು ಎಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ರಾಷ್ಟ್ರೀಯ ಬಸವ ತತ್ವ ಪರಿಷತ್ತಿನ ಮೇಲೆ ಹೀಗೆ ಸದಾ ಇರಲಿ ಅನ್ನುವಂಥದ್ದನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ.
ಈ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿದೆ, ನಿಮ್ಮ ಅನಿಸಿಕೆ?
ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅನ್ನುವಂಥದ್ದು ಸ್ವಾಗತ ಮಾಡ್ತಕ್ಕಂಥದ್ದು, ಸರ್ಕಾರ ಮಾಡಿರ್ತಕ್ಕಂಥ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅನ್ನುವಂಥದ್ದು. ಆದರೆ ಮುಂದೇನು ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗಿದೆ. ಯಾಕಂದರೆ ಬಸವಣ್ಣನವರ ವಚನ ಸಾಹಿತ್ಯವನ್ನು ಶಾಲಾ ಮಕ್ಕಳಿಗೆ ಹೇಳೋದ್ರ ಮುಖಾಂತರವಾಗಿ ಅದನ್ನು ಅನುಷ್ಠಾನಕ್ಕೆ ಕೊಡುವಂತಹ ಕೆಲಸ ಸರ್ಕಾರ ಮಾಡಬೇಕು. ಯಾಕಂದರೆ ಬಸವಣ್ಣ ಬರೀ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ಅವರು ವಿಶ್ವನಾಯಕ. ಬಸವಣ್ಣವರು ವಿಶ್ವನಾಯಕ ಅಂದರೆ ತಪ್ಪಾಗಲಾರದು. ಯಾಕಂದರೆ ಅವರು ಮಾಡಿರ್ತಕ್ಕಂಥ ಏನು ಸಾಧನೆಗಳಿದ್ದಾವೆ, ಅವರು ಮಾಡಿರ್ತಕ್ಕಂಥ ತತ್ವ ಏನಿದೆ, ಇವತ್ತು ನಾವು ಒಂದು ವಚನದ ಮೂಲಕ ಅನುಷ್ಠಾನಕ್ಕೆ ತಂದರೆ ಇಡೀ ಪ್ರತಿಯೊಬ್ಬರ ಜೀವನ ಪಾವನವಾಗುತ್ತೆ ಅನ್ನುವಂಥ ಮಾತು ಹೇಳ್ತಾ ಸರ್ಕಾರದವರು ಬಸವಣ್ಣನವರ ತತ್ವಗಳನ್ನು, ವಚನಗಳನ್ನು ಮನೆ ಮತ್ತು ಮನ ಮುಟ್ಟುವಂತಹ ಕೆಲಸ ಇನ್ನು ಮುಂದೆ ಮಾಡಲಿ ಅನ್ನುವಂಥದ್ದು ನಮ್ಮ ಒಂದು ಮಾತಾಗಿದೆ.
ಜಾತಿ ಸಮೀಕ್ಷೆ ಬಗ್ಗೆ ಏನಾದ್ರು ಹೇಳ್ತೀರಾ? ಜಾತಿ ಸಮೀಕ್ಷೆ ಬಗ್ಗೆ.
ಹೌದು.
ರಾಷ್ಟ್ರೀಯ ಬಸವತತ್ವ ಪರಿಷತ್ತು ರಾಷ್ಟ್ರೀಯ ಬಸವತತ್ವ ಪರಿಷತ್ನ ಅಡಿಯಲ್ಲಿ ಶ್ರೀಯುತ ನಮ್ಮ ಶರಣರಾದಂಥ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಎಪ್ಪತ್ತೆರಡನೇ ತಿಂಗಳದ ಮಾಸಿಕ ಶರಣ ಸಂಗಮದ ಈ ಒಂದು ಭವ್ಯವಾದ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ಸಮಾಜದಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಹೆಣ್ಣು ಮಗಳನ್ನ ಕರೆಸಿ ಅವರಿಗೊಂದು ಉರಿದುಂಬುವಂತ ಕೆಲಸವನ್ನ ಮಾಡಿ, ಜೊತೆಯಲ್ಲಿ ಅವರಿಗೊಂದು ಗೌರವದ ಸನ್ಮಾನವನ್ನ ನೀಡಿ, ಜೊತೆ ಜೊತೆಯಲ್ಲಿ ಅಕ್ಕನ ಮನೆ ಎನ್ನುವನ್ನ ಎನ್ನುವ ಒಂದು ವಿಶೇಷವಾದಂತ ಶಕ್ತಿಯನ್ನು ತುಂಬುವಂತ ಒಂದು ಮಹಿಳೆಯನ್ನ, ದಿಟ್ಟ ಮಹಿಳೆಯನ್ನ ಕರೆಸಿ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಬಹಳ ವಿಶೇಷವಾಗಿದೆ. ಇಲ್ಲಿ ಅವ್ರು ಹೇಳಿದಾಗೆ ಎಲ್ಲ ರೀತಿಯ ಎಲ್ಲ ವರ್ಗದಲ್ಲಿ ಎಲ್ಲ ರೀತಿಯ ಇದರಲ್ಲೂ ಕೆಲಸ ಮಾಡಿದಂತ ಯೋಗ್ಯವಾದಂಥ ವ್ಯಕ್ತಿಗಳನ್ನು ಕರೆಸಿ ಒಂದು ವೇದಿಕೆಯನ್ನು ಕೊಟ್ಟವರಿಗೆ ಸಮಾಜದ ದಾರಿಗೆ ನಡೀಲಿಕ್ಕೆ ಅವಕಾಶ ಕೊಟ್ಟು ಸಮಾಜದ ಉನ್ನತಿಗೆ ಅವಕಾಶ ಕೊಡುವಂಥ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಅರುಣ್ ಕುಮಾರ್ ಅವರು ಬಹಳ ಉಜ್ವಲವಾಗಿ ಉನ್ನತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ವೇದಿಕೆಯಲ್ಲಿ ನಮ್ಮನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಒಂದು ಅವಕಾಶವನ್ನು ನೀಡಿದ್ದಾರೆ. ಅವರಿಗೆ ನಾನು ಯಾವತ್ತೂ ಸಹಿತ ಶರಣಾರ್ಥಿಗಳನ್ನು ಸಮರ್ಪಿಸಿ ಕಾರ್ಯಕ್ರಮ ಇದೇ ರೀತಿ ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಆಗಲಿ ಅನ್ನುವಂಥ ಮಾತುಗಳನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಬಹಿರಂಗ ಆಗಿಲ್ಲ, ಈ ಬಗ್ಗೆ ಏನು?
ಹ್ಮ್ ಅದನ್ನು ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿ ಮುಂದಿನ ದಿವಸಗಳಲ್ಲಿ ಅದಕ್ಕೊಂದು ದಿಟ್ಟವಾದಂಥ ನಿರ್ಧಾರವನ್ನು ತಗೊಳ್ಳೋಕ್ಕೆ ಯೋಚನೆ ನಡೀತದೆ. ಆ ಯೋಚನೆಯಲ್ಲಿ ಕೆಲಸ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಅದನ್ನು ತಿಳಿಸ್ತೇನೆ.
ಅದೇ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣವರನ್ನ ಘೋಷಣೆ ಮಾಡಿದೆ. ಇದು ಲಿಂಗಾಯತ ಮತಗಳನ್ನು ಸೆಳೆಯಕ್ಕ ಅಥವಾ
ನಮಗೆ ನಮ್ಮ ಯೋಚನೆ ಪ್ರಕಾರ ಇದು ಹಿಂದೆನೇ ಆಗಬೇಕಿತ್ತು, ತುಂಬ ತಡವಾಗಿದೆ. ವಿಶ್ವದ ನಾಯಕನನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಒಂದು ಉತ್ತಮವಾದ ಬಿರುದನ್ನು ನೀಡಿ ಇವತ್ತು ಸಮಾಜದ ಸಮಾಜದಲ್ಲಿ ಇದ್ದಂಥ ಎಷ್ಟೋ ಜನ ಈ ರೀತಿಯ ಕೆಲಸ ಮಾಡಿದಂಥವರಿಗೆ ಗೌರವವನ್ನು ಕೊಟ್ಟಿದೆ. ನಿಜವಾಗ್ಲೂ ಸಹಿತ ವಿಶ್ವ ನಾಯಕರು, ಸಮಾನತೆಯ ನಾಯಕರು, ಸಾಂಸ್ಕೃತಿಕ ನಾಯಕರು ಅನ್ನುವಂಥ ಪದಗಳಿಗೆ ಯಾವುದೇ ರೀತಿಯ ಏನು ತಪ್ಪಿಲ್ಲ ಅನ್ನುವಂಥ ಮಾತು. ನನಗನ್ನಿಸ್ದಾಗ ಇದು ಹಿಂದೆ ನಡಿಬೇಕಿತ್ತು, ತಡವಾಗಿ ನಡೆದಿದೆ. ಆದರೆ ನಮಗೆ ಆ ವಿಚಾರದಲ್ಲಿ ಬಹಳ ಗೌರವವಿದೆ ಮತ್ತು ಬೆಂಬಲವಿದೆ.
ಇದು ಸಾಧ್ಯ ಅನ್ನೋಕ್ಕಿಂತಲೂ ಪರಿಸ್ಥಿತಿ ಸರ್. ಸರ್ಕಾರಿ ಕನ್ನಡ ಶಾಲೆಗಳು ರಾಜ್ಯದಾದ್ಯಂತ ತುಂಬ ಹಾಳಾಗ್ತಿದ್ದಾವೆ. ಅದರಿಂದ ಬಡ ಮಕ್ಕಳ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆಲ್ಲ ತುಂಬ ಸಮಸ್ಯೆ ಆಗ್ತಿತ್ತು. ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ಸ್ ಇರಲ್ಲ, ಆಟೋಪಕರಣ ಪೀಠೋಪಕರಣಗಳಿರಲ್ಲ, ಹಾಳಾಗಿರೋ ಬಿಲ್ಡಿಂಗ್ಸ್ ಎಲ್ಲ, ಇದರಿಂದ ಮಕ್ಕಳಿಗೆ ತೊಂದರೆ ಆಗ್ತಿರೋದ್ರಿಂದ ನಾವು ಓದಂಥ ವಾತಾವರಣ ಕ್ರಿಯೇಟ್ ಆಗಲಿ ಅನ್ನೋದು ಸರ್ಕಾರಿ ಶಾಲೆಗಳ ಉಳಿವಿನ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ
ಏನೇನು ಕೆಲಸ ಇದುವರೆಗೆ ಮಾಡಿದ್ರು?
ಸರ್. ಸುಣ್ಣ ಬಣ್ಣದಿಂದ ಹಿಡಿದು ವರ್ಣ ವಿಚಿತ್ರ ಚಿತ್ರಗಳು, ಗಾರೆ ಕೆಲಸ, ಪ್ಯಾಚ್ ವರ್ಕ್ ಎಲ್ಲನೂ ಪ್ರತಿಯೊಂದು ಮಾಡಿದ್ದೀವಿ. ಜೊತೆ ಜೊತೆಯಲ್ಲಿ ಸ್ವಚ್ಛ ಭಾರತ ಅಭಿಯಾನದಡಿ ಊರನ್ನ ಸ್ವಚ್ಛತೆ ಮಾಡೋದಾಗಿರ್ಬೋದು, ಜನಗಳಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತೀವಿ.
ಏನು ಸ್ವಚ್ಛತೆ ಹೆಣ್ಮಕ್ಳ ಬಗ್ಗೆ?
ಹಾಂ, ಪ್ರತಿಯೊಂದು ಹೆಣ್ಮಕ್ಳ ವೈಯಕ್ತಿಕ ಸ್ವಚ್ಛತೆಯಿಂದ ಹಿಡಿದು ಮನಃಶುದ್ಧಿವರೆಗೂ, ಮನೆ ಶುದ್ಧಿಯಿಂದ ಮನಃಶುದ್ಧಿ ಸರ್.
ಮೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಆಚಾರವೆಂಬ ಭಕ್ತಿಯಲ್ಲಿ, ಆಚಾರವೆಂಬ ಜ್ಯೋತಿ ಮುಟ್ಟಿಸಲು, ಆಚಾರವೆಂಬ ಭಕ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಡಗಿ ಬೆಳಕು ತಿಕ್ಕಿತಯ್ಯ, ತೊಡಗಿ ಬೆಳಕು.
ಶುಭವರ
ಶುಭ ಗುಣದಾಯಕ, ಶುಭ ವರದಾಯಕ, ಭೋಗನಾಯಕ ನಮೋಸ್ತುತೆ. ವಿಭವ ಪ್ರದಾಯಕ, ಭವ ವಿದಾಯಕ, ವಿಭವ ಪ್ರದಾಯಕ, ಸಿದ್ಧಿವಿನಾಯಕ, ಸಿದ್ಧಿವಿನಾಯಕ ನಮೋಸ್ತುತೆ, ನಮೋಸ್ತುತೆ. ಶುಭ ಗುಣದಾಯಕ, ಶುಭ ವರ.